Hello everyone, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಗುರುವಾರದ ವ್ಲಾಗು. ಬೆಳಗ್ಗೆ ಇನ್ನು ಯುಕ್ತ ಎದ್ದಿರಲಿಲ್ಲ, ಅವಳು ಎದ್ದೇಳೋವರೆಗೂ ಇದು ಮಾಡೋಣ ಅಂತ ಕೆಲಸ ಮಾಡ್ಕೊಳ್ತಾ ಇದ್ದೆ. ಇನ್ನು ಮಂಗಳೂರಿನ ಫೇಮಸ್ ಡಿಶ್ಶು ನಿಮಗೆಲ್ರಿಗೂ ಗೊತ್ತಿರುತ್ತೆ, ನೀರು ದೋಸೆ ಮತ್ತು ಚಿಕನ್ ಸುಕ್ಕ. ನಿನ್ನೆ ಚಿಕನ್ ಸುಕ್ಕ ಮಾಡಿದ್ದಿತ್ತಲ್ಲ, ಹೇಗಿದ್ರು? ಹಾಗೆ ನಮ್ಮ ಮನೆಯವ್ರು ಬೇಗ ಹೋಗೋಕ್ಕಿತ್ತು. ನಾನು ನಿನ್ನೆ ನೀರು ದೋಸೆಗೆ ನೆನ್ನೆ ನೈಟೇ ಅಕ್ಕಿ ನೆನೆ ಹಾಕ್ಬಿಟ್ಟಿಟ್ಟಿದ್ದೆ. ಇನ್ನು ಹಾಕ್ಕೊಳ್ಳೋಣ, ಅಕ್ಕಿ ನೆನೆ ಹಾಕಿರೋದು ಅಷ್ಟೇ, ನಾನು ಬೇರೆ ಏನು ಕಾಯಿ ತುರಿ ಅದೆಲ್ಲ ನಾನೇನು ಹಾಕೋದಿಲ್ಲ. ಕಾಯಿ ತುರಿ ಆ್ಯಡ್ ಮಾಡ್ಕೊಳ್ಳೋರು ಆ್ಯಡ್ ಮಾಡ್ಕೊಳ್ಬೋದು. ನಾನು ಬರೀ ಇಲ್ಲಿ ಅಕ್ಕಿ ನೆನೆ ಹಾಕಿ ನೈಟು ನೈಟು ಓವರ್ ನೈಟ್ ಪೂರ್ತಿ ನೆನೆ ಹಾಕಿರ್ತೀನಿ. ಅದಾದಮೇಲೆ ಬೆಳಗ್ಗೆ ಎತ್ತಿ ನಾನು ರುಬ್ಕೊಳ್ತೀನಿ. ಅದನ್ನು ರುಬ್ಕೊಂಡಿದ್ದಾದಮೇಲೆ ನಿಮಗೆ ನೀರು ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ತುಂಬ ತೆಳು ಮಾಡ್ಕೊಳ್ಬೇಡಿ. ತುಂಬ ತೆಳು ಮಾಡಿಕೊಂಡ್ರೆ ದೋಸೆ ಹುಯ್ಯೋಕೆ ಆಗೋದಿಲ್ಲ, ಎಲ್ಲ ಕಿತ್ತೋಗುತ್ತೆ. ಒಂದು ಮೀಡಿಯಮ್ಮಾಗಿ ಹುಯ್ಕೊಳ್ಳಿ ನೀರನ್ನ. ನೆಕ್ಸ್ಟ್ ನಾನು ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪನೋ ಅಥವಾ ಎಣ್ಣೆನೋ ಯಾವುದಾದ್ರೂ ಸರಿ ಸವರ್ಕೊಂಡು ಇಟ್ಕೊಳ್ಳಿ. ಯಾಕೆಂದರೆ ಹಾಗೆ ನೀರು ದೋಸೆ ಹಾಕಿದ್ರೆ ಪ್ಲೇಟಿಗೆ ಅಂಟ್ಕೊಳ್ಳುತ್ತೆ ಅಲ್ಲ, ಹಾಗಾಗಿ. ಇನ್ನು ನೀರು ದೋಸೆ ಎಲ್ಲ ಹಾಕಿದ್ದು ಆಯಿತು. ಯುಕ್ತ ಎದ್ಲು, ಅವಳಿಗೂ ಕೂಡ ಹಾಲು ಬೂಸ್ಟ್ ಎಲ್ಲ ಕೊಟ್ಟಿದ್ದೆ. ಇನ್ನು ನಮ್ಮ ಮನೆಯವ್ರಿಗೂ ಬೇಗ ಹೋಗೋಕ್ಕಿತ್ತಲ್ಲ, ತಿಂಡಿ ಎಲ್ಲ ರೆಡಿ ಮಾಡಿ ಅವ್ರಿಗೂ ಹಾಕ್ಕೊಟ್ಟೆ.
ಇನ್ನು ಇವಳನ್ನ ನೋಡ್ಬೋದು, ಇಡೀ ಮನೇನ ಹರಡಿಟ್ಟಿದ್ದಾಳೆ. ಇದು ನನಗೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗಿ ಹೋಗಿರುತ್ತೆ. ಇನ್ನೂ ಕೂಡ ನಾನು ಬಟ್ಟೆನೂ ಮಡ್ಚಿಟ್ಟಿಲ್ಲ ನಿನ್ನೆಯಿಂದನೂ. ನಾನು ಇಡೀ ಅವಳದು ಆಟ ಸಾಮಾನಿಂದ ಹಿಡಿದು ಎಲ್ಲ ಎಲ್ಲ ಕಡೆ ಹರಡಿಟ್ಟಿದ್ದಾಳೆ ಅವಳು.
ಆ್ಯಕ್ಚುಲಿ ನಾನು ಈ ವಿಡಿಯೋ ಮಾಡುವಾಗ ವಾಯ್ಸ್ ಬಂದಿತ್ತು, ಬಟ್ ಬ್ರೇಕ್ ಬ್ರೇಕ್ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ನಾನು ಹೇಳಿದ್ದೆ ಇದರಲ್ಲಿ ಪಕ್ಕದಲ್ಲಿ ನಾನು ರೈಸ್ಗೂ ಇಟ್ಟಿದ್ದೆ, ಇನ್ನು ಚಿಕನು ಸುಕ್ಕನೂ ಕೂಡ ಮಿಕ್ಕಿದೆ. ನಮ್ಮ ಮನೆಯವ್ರಿಗೂ ಊಟಕ್ಕೆ ಬಂದಿರಲಿಲ್ಲ, ಇನ್ನು ನಾನು ಯುಕ್ತ ಇಬ್ಬರೇ ಊಟ ಮಾಡಿದ್ದಾಯಿತು. ಇನ್ನು ಹೊರಗಡೆ ನೋಡ್ಬೋದು ನೀವು, ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ. ಸಿಕ್ಕಾಪಟ್ಟೆ ಮಳೆ ಬಿರುಗಾಳಿ ಬಂದಿದೆ ಮಂಗಳೂರಲ್ಲಿ. ಮಂಗಳೂರಲ್ಲಿ ಇರೋರಿಗೆ ಯಾರಿಗೂ ಕೂಡ ಇರೋಕ್ಕಾಗ್ತಿಲ್ಲ, ಅಷ್ಟು ಬಿರುಗಾಳಿ ಎತ್ತಿದೆ.
ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ, ದೇವರೇ ಬಲ್ಲ. ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಗಾಳಿ ಅಂದರೆ ಗಾಳಿ. ನಾನು ಇದು ಒಂದು ವೀಡಿಯೋ ತೆಗಿಬೇಕಂತಲೇ ತೆಗೆದಿದ್ದೆ. ಫುಲ್ಲು ಮನೆ ಮುಂದೆ ಎಲ್ಲ ನೀರು ನಿಂತ್ಕೊಂಡಿದ್ದೆ. ಇನ್ನು ಪಕ್ಕದ ಮನೆ ಆಂಟಿನ ಮಾತಾಡ್ಸೋಣ ಅಂತ ಹೋದೆ. ಯುಕ್ತ ಅಲ್ಲೇ ಆಟ ಆಡ್ತಾಯಿದ್ಲು. ನೋಡೋಣ ಸೈಲೆಂಟಾಗಿ ಹೋದೆ ಏನು ಮಾಡ್ತಿದ್ದಾಳೆ ಅಂತ. ಇಬ್ಬರು ಕೂಡ ಆಟ ಆಡ್ಕೊಂಡಿದ್ರು. ಡೋರ್ ಕ್ಲೋಸ್ ಮಾಡಿಲ್ಲ ಅಂದರೆ ಇಬ್ಬರು ಕೂಡ ಹೊರಗಡೆ ಬರ್ತಾರೆ. ಇಬ್ಬರು ಕೂಡ ಒಂದಿನ ಬಿದ್ದಿದ್ರು ಆಚೆ. ಟೈಲ್ಸ್ ಮೇಲೆ ಬಿದ್ದರೆ ಎಷ್ಟು ಮಟ್ಟಿಗೆ ಏಟಾಗುತ್ತೆ ಅಂತ ಗೊತ್ತಿರುತ್ತೆ ನಿಮಗೆ. ಯುಕ್ತನೂ ಕೂಡ ಬಿದ್ದಿದ್ದಾಳೆ, ಸಿರಿನೂ ಕೂಡ ಬಿದ್ದಿದ್ದಾಳೆ, ಅವ್ರ ಅಕ್ಕನೂ ಬಿದ್ದಿದ್ದಾಳೆ. ನಾವೇ ದೊಡ್ಡವರಾಗಿ ಹುಷಾರಾಗಿ ಹೆಜ್ಜೆ ಇಡುವಾಗ ಜಾರಿ ಬಿದ್ದಿದ್ದೀವಿ ಎಷ್ಟೊಂದು ಸರ್ತಿ. ನೀವು ಕೂಡ ಅಷ್ಟೇ, ಮಳೆ ಬರುವಾಗ ಹುಷಾರಾಗಿರಿ, ತುಂಬ ಹೇಳೋಕ್ಕಾಗಲ್ಲ ಟೈಮ್ ಯಾವಾಗ ಹೇಗಿರುತ್ತೆ ಅಂತ ಅಂದ್ಬಿಟ್ಟು.
ಸೊ ನನ್ನ ವಿಡಿಯೋನೇ ನಾನೇ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟು ನಾನು ಟಿ ವಿಲಿ ನೋಡ್ತಾ ಇದ್ದೀನಿ.
ನನಗಿದು ಅನ್ನ ಬಸಿಯೋಕ್ಕೆಲ್ಲ ಬರ್ತಾನೆ ಇರಲಿಲ್ಲ, ಕುಕ್ಕರಲ್ಲಿ ಅನ್ನ ಇಡೋಕ್ಕೂ ಬರಲಿಲ್ಲ. ಎಲ್ಲ ಆಗಿಂದಾಗೆ ಕಲ್ತ್ಕೊಂಡಿದ್ದೀನಿ. ಅನ್ನ ಬಸಿಯೋದನ್ನ ನನಗೆ ನಮ್ಮ ಅತ್ತೆ.
ಸರಿ, ಇಲ್ಲಿ ಇಲ್ಲಿ ಸಿರಿ, ಯುಕ್ತಗೊಂದು ಉಮ್ಮ ಕೊಡು. ಹಾಯ್ ಮಾಡಿ ಇಬ್ರು, ಶೇಕ್ ಹ್ಯಾಂಡ್ ಮಾಡ್ಕೊಳ್ಳಿ ಇಬ್ರು. Shake hand, high five, ನಮಸ್ತೆ.
ಇನ್ನು ಪಕ್ಕದ ಮನೆ ಆಂಟಿ ಜೊತೆ ಆ್ಯಸ್ ಯೂಶುವಲ್ ಆಗಿ ವಾಕಿಂಗ್ ಹೊರಟ್ವಿ. ಅವ್ರ ಮೊಮ್ಮಗಳೂ ಕೂಡ ಟ್ಯೂಷನಿಂದ ಕರ್ಕೊಂಡು ಬರಬೇಕಿತ್ತು, ಟೈಮ್ ಆಗಿತ್ತಲ್ಲ. ಇನ್ನು ಆಚೆ ಇಬ್ಬರನ್ನೂ ಬಿಟ್ಟಿರಲಿಲ್ಲ, ಗೇಟ್ ಒಳಗಡೆನೆ ನಿಲ್ಲಿಸಿದ್ವಿ. ಇಲ್ಲಿ ರೋಡಲ್ಲಿ ತುಂಬ ಪಾಚಿ ಕಟ್ಟಿರೋದ್ರಿಂದ ಎಲ್ಲಿ ಬೀಳ್ತಾರೆ ಅಂತ ಭಯಕ್ಕೆ. ಇನ್ನು ಪಕ್ಕದ ಮನೆ ಆಂಟಿ ಅವ್ರ ಮೊಮ್ಮಕ್ಕಳು ಎಲ್ಲರೂ ನಾನು ಮಾಡಿರೋ ವೀಡಿಯೋಸ್ನ ನೋಡ್ತಾಯಿದ್ರು. ಚೆನ್ನಾಗಿ ಮಾಡಿದ್ದೀರಾ ಆಂಟಿ ಅಂತ ಮಕ್ಕಳು ಕೂಡ ಹೇಳ್ತಿದ್ರು. ಆಂಟಿನೂ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಿದ್ದೀಯ ಅಂತ ಹೇಳ್ತಿದ್ರು. ತುಂಬ ಖುಷಿ ಆಗ್ತಿದೆ ನನಗೆ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರ ನೀವೆಲ್ಲ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೆಕ್ಸ್ಟ್ ನಮ್ಮ ಮನೆಯವರು ಕೂಡ ಬಂದರು ಡ್ಯೂಟಿ ಮುಗಿಸಿ. ಯುಕ್ತನ್ನ ಕರೀತಾಯಿದ್ರು. ಅವಳು ಆ್ಯಕ್ಚುಲಿ ಹೊರ್ಗಡೆ ಇದ್ದಾರೆ ನಮ್ಮ ಮನೆಯವರು ಅಂತ ಪಾಪ ಹೊರಗಡೆ ಹೋಗಿ ಎಲ್ಲ ಹುಡುಕ್ತಾಯಿದ್ಲು. ನಾನು ಹೇಳ್ದೆ ಹೊರಗಡೆ ಇಲ್ಲ, ಒಳಗಡೆನೇ ಇದ್ದಾರೆ, ಹೋಗಿ ಹುಡುಕು ಅಂತ. ಅವಳಿಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗ್ದಿರ ಎಲ್ಲಿ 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 ಅಂತ ಹುಡ್ಕಾಡಿ ಅಪ್ಪ ಅಪ್ಪ ಅಂತ ಕರೀತಾ ಇದ್ಲು.
ಹಾಂ, ಇನ್ನೊಂದು ಉಮ್ಮ ಕೊಡು, ಇನ್ನೊಂದು ಉಮ್ಮ ಕೊಡು.
ಚಾಮೆ ಹಾ ಚಾಮೆ ಮಾಡಮ್ಮ, ಚಾಮೆ ಮಾಡು. ಹಾ, ಚಾಮೆ ಮಾಡು, ಚಾಮೆ ಮಾಡು, ಹಾ ಮಾಡು, ಚಾಮೆ ಮಾಡು, ಹಾ ಚಾಮೆ ಹಾ.
ಉಮ್ಮ ಕೊಡು ಅಪ್ಪಗೆ.
வேணாம் ப்ரோ, ஊரா வீட்டு மாங்காயில ஊறுகாய் போடணும்னு நினைக்கிறது தப்பு ப்ரோ.
ಇದು ಆ್ಯಕ್ಚುಲಿ ವಿಡಿಯೋ ಮಾಡ್ತಾ ಇರೋದು ನೈಟು ಹನ್ನೆರಡು ಗಂಟೆಯಲ್ಲಿ. ನಮ್ಮ ಮನೆಯವ್ರು ಸ್ವಲ್ಪ ಹೊರಗಡೆ ಹೋಗಿದ್ದರು, ಬರೋದು ಲೇಟ್ ಆಗಿತ್ತು. ಆಗ ಕೆಳಗಡೆ ಮನೆಯದು ಓನರ್ ಆಂಟಿದು ನಾಯಿ ಬಂದಿತ್ತು. ಯಾವಾಗಲೂ ಅಷ್ಟೇ ನಮ್ಮ ಮನೆಯವ್ರ ಜೊತೆ ಅದು ಬರುತ್ತೆ. ಯುಕ್ತ ಏನಾದರೂ ಒಂಚೂರು ಗಲಾಟೆ ಮಾಡಿದರೆ ನಾವು ಅವಳಿಗೆ ಲಿಯೋನ ಹೆಸರು ಹೇಳ್ಬಿಟ್ಟು ಸ್ವಲ್ಪ ಭಯ ಹೇಳ್ಸಿದ್ವಿ. ಅವನೀಗ ಬಂದಿರೋದ್ರಿಂದ ನಮ್ಮ ಮನೆಯವ್ರು ಹೇಳ್ತಿದ್ರು, ನೀನು ತೀಟೆ ಮಾಡ್ತೀಯ, ಊಟ ಮಾಡೋದಿಲ್ಲ ಅಲ್ಲ, ಅದಕ್ಕೆ ನಾನು ಲಿಯೋನ ಕರಿತೀನಿ ಅಂತ.
ಅವ್ನು ಹೋಗ್ಲಿಕ್ಕೆ ಹೇಳ. ಚಾಚಿ ಮಾಡ್ತೀಯಲ್ಲ, ಮಾಡ್ತೀಯಲ್ಲ ಚಾಚಿ?
ಇವಳು ಅದಕ್ಕೆ ಪೂಸಿ ಹೊಡಿತಾ ಇದ್ಲು, ಬರೋದು ಬೇಡ ಅಂತ.
ಮಾಡುದಿಲ್ಲ ನೀನು.
ಅವಳದು ಆಟ ಸಾಮಾನೆಲ್ಲ ತೆಗ್ದು ಅದ್ರ ಮೇಲೆ ಬಿಸಾಕ್ತಾಯಿದ್ಲು.
ಹಾ, ಏ
ನೀವು ನೋಡ್ಬೋದು ಈ ವಿಡಿಯೋದಲ್ಲಿ.
ಲಿಯೋಗೆ ಅಂತ ಹೇಳಿದ್ರೆ ಪೆಟ್ಟು ನಿಂಗೆ. ಹಾ? ಸರಿ ಬಾ, ಟಾಟಾ ಲಿಯೋ. ಹ್ಮ್ ಬಾಯ್ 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 ಮಾಡು ಪುಟ್ಟಕ್ಕ, ಬಾಯ್ ಬಾಯ್ ಲಿಯೋ.
ನನಗೆ ನಮ್ಮ ಮನೆಯವ್ರಿಗೆ ಮತ್ತು ಇನ್ನು ನಮ್ಮ ಯುಕ್ತಂಗೂ ಮುಂದಕ್ಕೂ ಗೊತ್ತಿಲ್ಲ, ನಮ್ಮಿಬ್ರಿಗೂ ನಾಯಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ.
ಬಾಯ್ ಹೇಳು ಬೇಗ,
ಬಾಯ್ ಮಾಡು, ಬಾಯ್
ಮುಂಚೆ ನಾನು
ಬಾಯ್ ಹೇಳು ಅವನಿಗೆ,
ಬಾಯ್ ಮಾಡು,
ಪ್ರೆಗ್ನೆನ್ಸಿಯಲ್ಲಿ ಇರುವಾಗ ನಮ್ಮ ಮನೆಯವ್ರು ನನಗೆ ಒಂದು ನಾಯಿ ಮರಿನ ತಂದು ಕೊಟ್ಟಿದ್ದರು.
ಬಾಯ್ ಹೇಳು,
ಅದು ಬರೀ ಟೂ ಮಂತ್ಸ್ ಅಷ್ಟೇ ಇದ್ದಿದ್ದು. ಅದು ಏನಾಯಿತು ಅಂತ ಅದಕ್ಕೆ ಗೊತ್ತಿಲ್ಲ, ಬಟ್ ಸತ್ತೋಯ್ತು ಅದು. ಅದು ಇನ್ಫೆಕ್ಷನ್ ಆಗಿ ಆವಾಗಿಂದ ನಾವು ನಾಯಿ ಸಾಕೋದೇ ಬೇಡ ಅಂತ ಯೋಚನೆ ಮಾಡಿ ಬಿಟ್ಬಿಟ್ಟಿದ್ದೀವಿ. ಇನ್ನು ಯಾವ ಥರ ಬೇರೆ ನಾಯಿಗಳನ್ನ ಸಾಕಿರೋ ನಾಯಿ ನೋಡಿದ್ರೆ ನಮಗೆ ನಮ್ಮ ಮ್ಯಾಕ್ಸಿ ನೆನಪಾಗ್ತಾಳೆ.
ಬಾಯ್ ಮಾಡು ಬೇಗ. ಬಾಯ್.
Miss you maxi. ಇನ್ನು ಯುಕ್ತನು ಕೂಡ ಅಷ್ಟೇ ಹೆದರಿಸ್ತಾ ಇದ್ರು ನಮ್ಮ ಮನೆಯವ್ರ ಹಾಗೆ.
ಹ್ಮ್ ಆಯ್ತು ಮಗ, ಬಾಯ್ ಹೇಳು, ಬಾಯ್ ಬಾಯ್ ಮಾಡು. ಸರಿ ಆಯ್ತು, ಇಲ್ಲಿ ಇಲ್ಲಿ. ಸರಿ ಆಯ್ತು, ಬಾಯ್ ಹೇಳು, ಬಾಯ್ ಬಾಯ್ ಹೇಳು, ಬಾಯ್ ಬಾಯ್ ಹೇಳು, ಬಾಯ್. ಸರಿ ಆಯ್ತಮ್ಮ, ಹ್ಮ್ ಆಯ್ತು, ಆಯ್ತು, ಬಾ ಆಯ್ತಮ್ಮ. ಅವನಿಗೆ ಅವನಿಗೆ ಬಾಯ್ ಹೇಳು, ಬಾಯ್ ಹೇಳು. ಹಾಂ ಆಯ್ತು ಆಯ್ತು, ನಾನು ಇದನ್ನು ಮಾಡಿ. ಹಾಂ ಸರಿ ಆಯ್ತಮ್ಮ. ಹಾಂ ಸರಿ ಲಿಯೋ, ಬಾಯ್ ಲಿಯೋ, ಬಾಯ್.
ಉಮ್ಮ ಕೊಡು ಅವನಿಗೊಂದು.
ಒಂದು ಉಮ್ಮ ಕೊಡು, ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು. ಹಾಂ ಬಾಯ್.
ಫಸ್ಟ್ ಹೋಗು ನೀನು ಅಂತ.
ಸರಿ ಆಯ್ತು. ಹಾಂ.
ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಬೆಳೆಸಿರೋನೇ ಎಷ್ಟು ಅಂತ ಬೆಳೆಸ್ತೀರಾ, ಬೆಳಿಬೇಕಾಗಿರೋರ್ಗೂ ಕೂಡ ಒಂದು ಸ್ವಲ್ಪ ನೀವೆಲ್ಲ ಸಪೋರ್ಟ್ ಮಾಡಿದರೆ ಬೆಳಿಬೋದು.
ಯೂಟ್ಯೂಬ್ ಮಾಡೋಕ್ಕೆ ಕಾರಣ ಸುಮ್ಮನೆ ಹೇಗಿದ್ರು ಮನೇಲಿರ್ತೀವಿ, ಮುಂದೊಂದು ದಿನ ನಮಗೂ ಯೂಸ್ ಆಗುತ್ತೆ. ಮಗುನ ಇಟ್ಕೊಂಡು ವೀಡಿಯೋಸ್ನೆಲ್ಲ ಎಡಿಟ್ ಮಾಡೋದು ಅಷ್ಟು ಈಸಿ ಅಲ್ಲ. ಮನೆ ಕೆಲಸನೂ ಕೂಡ ಮಾಡ್ಕೊಂಡು ಮನೆಯವ್ರಿಗೆಲ್ಲರಿಗೂ ಟೈಮ್ ಕೊಟ್ಕೊಂಡು ಮಾಡೋದು ಅಷ್ಟು ಈಸಿ ಅಲ್ಲ. ಏನೋ ಒಂದು ಮನಸ್ಸಲ್ಲಿ ಬೇಜಾರಿರುತ್ತೋ ಏನು ಕಾರಣ ಒಂದು ಕಾರಣಕ್ಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಅಲ್ಲಾದರೂ ಒಂದು ನೆಮ್ಮದಿ ಸಮಾಧಾನ ಅನ್ನೋದಾರು ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದು. ಮುಂದೊಂದಿನ ಯೂಸ್ ಆಗ್ಬೋದು, ನನಗೆ ಆಗಿರ್ಬೋದು, ನನ್ನ ಮಗಳಿಗೆ ಆಗಿರ್ಬೋದು, ಈಗ ಫ್ಯಾಮಿಲಿ ಯಾರಿಗಾದರೂ ಅಷ್ಟೇ ಯೂಸ್ ಆಗುತ್ತೆ ಅಂತ. ವಿಡಿಯೋ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಕೂಡ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಇಲ್ಲ ಈ ಥರ ಮಾಡಿ ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ನಾನು. ಅಷ್ಟೇ, ಇನ್ನೇನು ಹೇಳೋದು. ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆದಷ್ಟು ನನ್ನ ಕೈಯಲ್ಲಿ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಮಟ್ಟಿಗೆ ನನ್ನ ವಾಯ್ಸ್ ಅಷ್ಟು ಅಷ್ಟು ಸರಿ ಬರ್ತಿಲ್ವೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು, ಸಪೋರ್ಟ್ ಮಾಡಿ. Thank you.
Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.